ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು pm kisan samman nidhi ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರಲಿದೆ ಮತ್ತು ಸ್ವತಃ ಮೋದಿಜಿಯವರು ಯಾವಾಗ ಈ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ ಮತ್ತು ಎಲ್ಲಿ ಬಿಡುಗಡೆ ಮಾಡಲಿದ್ದಾರೆ, ಎಷ್ಟು ಗಂಟೆಗೆ ಬಿಡುಗಡೆ ಮಾಡಲಿದ್ದಾರೆ ಮತ್ತು ಯಾವ್ಯಾವ ಜಿಲ್ಲೆಗಳಿಗೆ ಮೊದಲು ಈ ಹಣವು ಬರಲಿದೆ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂಥವರಿಗೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ ದೇಶದ ಇತಿಹಾಸದಲ್ಲೇ ಬೃಹತ್ ಯೋಜನೆಯಾದ ಈ pm kisan samman nidhi ಯೋಜನೆಯು ತನ್ನ 19ನೇ ಕಂತನ್ನು ಪೂರೈಸಿ ಈಗ 20ನೇ ಕಂತಿಗೆ ಕಾಲಿಡುತ್ತಾ ಇದೆ. ಇಡೀ ದೇಶವೇ ಈ ಒಂದು 20ನೇ ಕಂತಿನ ಹಣಕ್ಕಾಗಿ ಕಾಯುತ್ತಾ ಇವೆ. ಆದ್ದರಿಂದ ಸ್ವತಃ ಮೋದಿಜಿಯವರು ಆದಷ್ಟು ಬೇಗನೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ. ಸರ್ಕಾರದ ಈ ಒಂದು ಯೋಜನೆಗೆ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ಆದರೆ ಕೆಲವರದ್ದು ಲಾಸ್ಟ್ ಮೂಮೆಂಟಲ್ಲಿ ರಿಜೆಕ್ಟ್ ಕೂಡ ಆಗುತ್ತದೆ. ಅಂದರೆ ಸರ್ಕಾರವು ದಿನೇ ದಿನ ಹೋದಂಗೆ ಒಂದೊಂದು ಹೊಸ ಹೊಸ ರೂಲ್ಸನ್ನು ತರುತ್ತಾನೇ ಇದೆ. eKYC ಇರ್ಬೋದು, ಲ್ಯಾಂಡ್ ಸೀಡಿಂಗ್ ಇರ್ಬೋದು, ಆಧಾರ್ ಸೀಡಿಂಗ್ ಇರ್ಬೋದು, ಮತ್ತು ಹೊಸದಾಗಿ ಕಿಸಾನ್ ಕಾರ್ಡನ್ನು ಸರ್ಕಾರವು ಮುಂದಿಟ್ಟಿದೆ. ಇದನ್ನೆಲ್ಲ ಹೆಚ್ಚಿನ ರೈತರು ಈಗಾಗಲೇ ಮಾಡಿದ್ದಾರೆ, ಇನ್ನು ಕೂಡ ಕೆಲವರು ಮಾಡಿಲ್ಲ. ಮತ್ತು ಅದಕ್ಕಿಂತ ಮೊದಲು ನೀವು ನಿಮ್ಮ ಐಡಿಯನ್ನೊಮ್ಮೆ ಚೆಕ್ ಮಾಡಬೇಕು. ಅಂದರೆ ನೀವು pm kisan Samman ನಿಧಿಯ ವೆಬ್ಸೈಟಿಗೆ ಹೋಗಿ ನಿಮ್ಮ ಐಡಿಯನ್ನು ನೀವು ಚೆಕ್ ಮಾಡಿಕೊಳ್ಬೋದು. ಅಥವಾ ನೀವು ಹತ್ತಿರದ CSC ಸೆಂಟ್ರಿಗೆ ಹೋಗಿ ನಮ್ಮ ಐಡಿಯನ್ನು ಚೆಕ್ ಮಾಡಿ ಅಂತ ಹೇಳಿದರೆ ಅವರು ಚೆಕ್ ಮಾಡಿ ಕೊಡ್ತಾರೆ. ಆಗ ನೀವು ಅದರಲ್ಲಿ ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಬಂದು ತುಂಬ ದಿನವಾಯಿತು. ಈಗ RFT signed ಅಂತ ಬಂದಿದೆ. ಅಂದರೆ ನಾವು ಈ ಸರ್ಕಾರದ ಕಡೆಯಿಂದ ನಿಮ್ಮ ಖಾತೆಗೆ ಈ ಹಣವನ್ನು ಜಮಾ ಮಾಡಲಾಗಿದೆ, ಅದಕ್ಕಾಗಿ ಒಂದು RFT signed ಅಂತ ಮಾಡ್ತಾರೆ. ಅದು ಈಗಾಗಲೇ ಬಂದಿದೆಯಾ ಇಲ್ಲವೋ ಎಂದು ನೀವು ನಿಮ್ಮ ಖಾತೆಯನ್ನು, ನಿಮ್ಮ ಐಡಿಯನ್ನು ಚೆಕ್ ಮಾಡಿದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತದೆ. ಇಲ್ಲಂದರೆ ಏನು ಪ್ರಾಬ್ಲಮ್ ಎಂದು ಅದರಲ್ಲಿ ಗೊತ್ತಾಗುತ್ತದೆ. ಅದಕ್ಕೆ ಮೊದಲು ಈ ಹಣ ಬರುವುದಕ್ಕಿಂತ ಮೊದಲು ನೀವು ಅದನ್ನೊಮ್ಮೆ ಚೆಕ್ ಮಾಡಿಕೊಳ್ಳಿ. ಈ RFT sign ಮಾಡಿದರೆ ಅದರ ನಂತರ ಒಂದು ವಾರದಲ್ಲಿ ನಮ್ಮ ಅಕೌಂಟಿಗೆ ಈ ಹಣವು ಬಂದು ಸೇರಲೇಬೇಕು. ಆದ್ದರಿಂದ ಆದಷ್ಟು ಬೇಗನೆ ಈ ಹಣವು ಬಂದು ನಮ್ಮ ಈ ಖಾತೆಗೆ ಸೇರಲಿದೆ. ಈಗಾಗಲೇ ಮೋದಿಜಿಯವರು ಬಿಹಾರ್ ಸಿವಾನ್ನಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಬಿಹಾರದ ಒಂದು ಗ್ರಾಮ ಸಭೆಗೆ ಬಂದು ಮೋದಿಜಿಯವರು ಈ ಒಂದು ಹಣವನ್ನು ನಮಗೆ ನಮ್ಮ ಖಾತೆಗೆ ಬಿಡುಗಡೆ ಮಾಡಲಿದ್ದಾರೆ ಅಂತೆ. ಅಂದರೆ ಇದೇ ಬರುವ 20ನೇ ತಾರೀಕಿನಂದು ಮಧ್ಯಾಹ್ನದ ಹೊತ್ತಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಅಲ್ಲಿ ಇನ್ನಿತರ ಹಲವಾರು ಕಾರ್ಯಕ್ರಮಗಳಿಗೆ ಪಾಲ್ಗೊಂಡು ಮೋದಿಜಿಯವರು ಈ ಒಂದು ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳು ಅಲ್ಲಿ ನಡೆಯುತ್ತಾ ಇವೆ. ಕಳೆದ ಸಲ ಕೂಡ 19ನೇ ಕಂತಿನ ಹಣವನ್ನು ಸ್ವತಃ ಮೋದಿಜಿಯವರು ಬಿಡುಗಡೆ ಮಾಡಿದ್ದರು ಫೆಬ್ರವರಿ 24ನೇ ತಾರೀಕಿಗೆ. ನಂತರ ಈ ಒಂದು 20ನೇ ಕಂತಿನ ಹಣ ಜುಲೈವರೆಗೆ ನಮಗೆ ಟೈಮ್ ಇದೆ. ಆದರೆ ಜೂನ್ ತಿಂಗಳಲ್ಲೇ ಈ 20ನೇ ತಾರೀಕಿಗೆ ಈ ಒಂದು ಹಣವನ್ನು ಸ್ವತಃ ಮೋದಿಜಿಯವರು ಬಿಡುಗಡೆ ಮಾಡಲಿದ್ದಾರೆ. ಯಾಕೆಂದರೆ ಕೃಷಿಕರಿಗೆ ಈಗ ಮುಂಗಾರು ಮಳೆ ಶುರುವಾಯಿತು, ಈಗ ಬಿತ್ತನೆಯ ಕಾರ್ಯವು ನಡೆಯಬೇಕಾಗಿದೆ. ಅದಕ್ಕೆ ಬೇಕಾದ ಬೀಜೋತ್ಪನ್ನಗಳನ್ನು ಖರೀದಿಸಲುಗೋಸ್ಕರ ಈ ಒಂದು ಹಣವನ್ನು ಸರ್ಕಾರವು ಆದಷ್ಟು ಬೇಗನೆ ಕೃಷಿಕರಿಗೆ ಕೊಡುತ್ತದೆ. ದೇಶದ ಬೆನ್ನೆಲುಬಾದ ರೈತನಿಗೆ ಸರ್ಕಾರದ ಕಡೆಯಿಂದ ಯಾವ ರೀತಿ ಎಲ್ಲ ಉಪಯೋಗವಾಗುತ್ತದೋ ಅದನ್ನು ಮೊದಲು ಸರ್ಕಾರವು ಮಾಡುತ್ತಾನೆ ಬಂದಿದೆ. ಕಳೆದ 19ನೇ ಕಂತಿನ ಹಣಕ್ಕಾಗುವಾಗ ಕಿಸಾನ್ ID ಕಾರ್ಡನ್ನು ಹೆಚ್ಚಿನವರು ಮಾಡಿಸಿರಲಿಲ್ಲ. ಆದರೂ ಕೂಡ ಕೆಲವರ ಅಕೌಂಟಿಗೆ ಈ ಒಂದು ಹಣವು ಬಂದು ಸೇರಿದೆ. ಇನ್ನು ಕೆಲವರದ್ದು ಬಂದಿಲ್ಲವಂತೆ. ಅದರ ಪ್ರೋಸೆಸ್ ಈಗ ಈ ಒಂದು 3 ತಿಂಗಳಲ್ಲಿ ಎಲ್ಲರೂ ಮಾಡಿರ್ಬೋದು. ಯಾರ್ಯಾರು ಮಾಡಿದ್ದಾರೋ ಅಂಥವರಿಗೆ ಈ 20ನೇ ಕಂತಿನ ಹಣದ ಒಟ್ಟಿಗೆಯೇ 19ನೇ ಕಂತಿನ ಹಣ ಕೂಡ, ಅಂದರೆ ಟೋಟಲ್ 4000 ನಮ್ಮ ಖಾತೆಗೆ ಬಂದು ಸೇರುತ್ತದೆ. ತುಂಬ ದಿನದಿಂದ ಕಾತುರದಿಂದ ಕಾಯ್ತಿದ್ದ ಈ 19ನೇ ಕಂತಿನ ಹಣ ಕೂಡ ಈ 20ನೇ ಕಂತಿನ ಹಣದ ಒಟ್ಟಿಗೆ ಬರುವ ಸಾಧ್ಯತೆ ಇದೆ. ಈ ಒಂದು ಹಣವನ್ನು ಸರ್ಕಾರ 20ನೇ ತಾರೀಕಿನಂದು ಮಧ್ಯಾಹ್ನದವರೆಗೆ ಈ ಹಣವನ್ನು ಬಿಡುಗಡೆ ಮಾಡಿದ ತಕ್ಷಣ ಯಾರ್ಯಾರು ಇಂಡಿಯನ್ ಪೋಸ್ಟ್ ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಿದ್ದೀರಿ ಅಂಥವರಿಗೆ ಮೊದಲು ಬಂದು ಈ ಹಣವು ಕ್ರೆಡಿಟ್ ಆಗುತ್ತದೆ. ಮತ್ತು ಈ ನ್ಯಾಷನಲೈಸ್ ಬ್ಯಾಂಕಲ್ಲಿ, ಅಂದರೆ ಕೇಂದ್ರದ ಆಡಳಿತವಿರುವ ಬ್ಯಾಂಕಲ್ಲಿ ಈ ಒಂದು ಹಣವು ಮೊದಲು ಬಂದು ಸೇರಲಿದೆ. ಮತ್ತು ಗ್ರಾಮೀಣ ಬ್ಯಾಂಕಲ್ಲೂ ಮತ್ತು ಕೋಆಪ್ರೇಟಿವ್ ಬ್ಯಾಂಕ್ ಅದರಲ್ಲೆಲ್ಲ ಸ್ವಲ್ಪ ಲೇಟ್ ಆಗ್ಬೋದು. ಆದರೂ ಕೂಡ ಅದೇ ದಿನ ಕೆಲವು ಬ್ಯಾಂಕ್ಗಳಿಗೆ ಬಂದು ಸೇರಬಹುದು. ಇಲ್ಲಂದರೆ ಮರುದಿನ ಎಲ್ಲ ರೈತರ ಖಾತೆಗಳಿಗೆ ಈ ಒಂದು ಹಣವು ಬಂದು ಸೇರಲಿದೆ.
ಈ ಸಲದ ಈ ಒಂದು 20ನೇ ಕಂತಿನ ಹಣದ ಲಿಸ್ಟಲ್ಲಿ ನೀವು ಇದ್ದೀರಾ ಎಂಬುದರ ಬಗ್ಗೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡುವಾಗ ನಿಮಗೆ ಗೊತ್ತಾಗುತ್ತದೆ. ಅದಕ್ಕಾಗಿ ನೀವು ಅರ್ಜೆಂಟಾಗಿ ಕ್ವಿಕ್ಲಿ ನೀವೊಂದು ಈ ಒಂದು ಸ್ಟೇಟಸನ್ನು ಯಾವ ಥರ ಚೆಕ್ ಮಾಡ್ಬೋದು ಎಂಬುದರ ಬಗ್ಗೆ ನೋಡೋಣ ಬನ್ನಿ. ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ನೀವು ಈಗ ನಿಮ್ಮ ಫೋನ್ನ ಮುಖಾಂತರ ಗೂಗಲನ್ನು ಓಪನ್ ಮಾಡಿ pmkisan.government.in ಎಂಬ ವೆಬ್ಸೈಟನ್ನು ಟೈಪ್ ಮಾಡಿ. ಆಗ ಅಲ್ಲಿ ಪೇಜ್ ತೆರೆದುಕೊಳ್ಳುತ್ತದೆ. ನಂತರ ಸ್ಕ್ರಾಲ್ ಮಾಡ್ತಾ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಅಲ್ಲಿ ಒತ್ತಿ, ಮತ್ತು ಒಂದು ಕ್ಯಾಪ್ಚಾ ಕೋಡ್ ಬರುತ್ತದೆ, ಅದನ್ನು ಕೂಡ ಟೈಪ್ ಮಾಡಿಕೊಳ್ಳಿ. ನಂತರ ನೀವು ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಹೋಗಿ ಅಲ್ಲಿ ಮೂರನೇ ಕಾಲಮಲ್ಲಿ status of self registration farmer bar CSC farmers ಅಂತ ಒಂದಿದೆ. ಅದನ್ನು ನೀವು ಒತ್ತಿದರೆ ನಿಮ್ಮ ಡೀಟೇಲ್ಸ್ ಅಲ್ಲಿ ಬರುತ್ತದೆ. ಅಲ್ಲಿ ನಿಮಗೆ ಈಗ ಕಾಣಸಿಗುವುದೆಂದರೆ waiting for approval by state ಅಂತ ನಿಮಗೆ ಕಾಣಸಿಗ್ಬೋದು. ಅದು ಇದ್ದರೆ ನಿಮಗೆ ಖಂಡಿತವಾಗಿ ಈ ಒಂದು 20ನೇ ಕಂತಿನ ಹಣವು ನಿಮ್ಮ ಖಾತೆಗೆ ಸೇರಲಿದೆ. ಆದ್ದರಿಂದ ನೀವು ಸ್ಟೇಟಸನ್ನು ಕರೆಕ್ಟಾಗಿ ಚೆಕ್ ಮಾಡಿಕೊಳ್ಳಿ. ಅಥವಾ ನಿಮಗೆ ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಬರದಿದ್ದರೂ ಕೂಡ ನೀವು ಭಯಪಡಬೇಕಾದ ಅಗತ್ಯವಿಲ್ಲ. ಅದು ಇನ್ನೂ 2 ದಿನವಿದೆ ಅಲ್ವಾ? ಆದ್ದರಿಂದ ಈ ಒಂದು ವೇಟಿಂಗ್ ಫಾರ್ ಅಪ್ರೂವಲ್ ಇದು ಸಿಗ್ನಲ್ ನಿಮಗೆ ಬರ್ಬೋದು. ಇಲ್ಲಂದರೆ ನಿಮ್ಮ ಖಾತೆಯಲ್ಲಿ ಯಾವ ಪ್ರಾಬ್ಲಮ್ ಇದೆ ಎಂಬುದರ ಬಗ್ಗೆ ಕೂಡ ಅದರಲ್ಲಿ ವಿವರಣೆ ಕೊಡ್ತಾರೆ. ಆದ್ದರಿಂದ ನೀವು ಆದಷ್ಟು ಬೇಗನೆ ಸ್ಟೇಟಸನ್ನು ಚೆಕ್ ಮಾಡಿ ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ನೀವು ನಿಮ್ಮ ತಪ್ಪನ್ನು ನೀವು ಸರಿಪಡಿಸಿಕೊಳ್ಳಬಹುದು. ಸರ್ಕಾರವು ಇದುವರೆಗೆ ಯಾವ ಜಿಲ್ಲೆಗೆ ಮೊದಲು ಎಂದು ಇಲ್ಲಿವರೆಗೆ ಹೇಳಿಲ್ಲ. ಅಂದರೆ ದೇಶದ ಪ್ರಜೆಗಳು ಎಲ್ಲರೂ ಒಂದೇ ರೀತಿ, ಆದ್ದರಿಂದ ಎಲ್ಲರಿಗೂ ಸಮಾನ ರೀತಿಯಲ್ಲೇ ಬರುತ್ತದೆ. ಯಾರ್ಯಾರ್ದು ಸರ್ಕಾರ ಅಂಗೀಕೃತ ಬ್ಯಾಂಕ್ ಇದೆ ಅಂಥವರಿಗೆ ಮೊದಲು ಈ ಒಂದು ಹಣವು ಬರಲಿದೆ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.